ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಪರಿಚಯ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ತಿರುತ್ತಣಿ, ತಮಿಳುನಾಡು. ತಿರುವಳ್ಳೂರು ಜಿಲ್ಲೆಯ ತಿರುತ್ತಣಿ ಬೆಟ್ಟದ ಮೇಲಿರುವ ಈ ದೇವಸ್ಥಾನವು ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾಗಿದೆ. ವರ್ಷದ 365 ದಿನಗಳನ್ನು ಸೂಚಿಸುವ 365 ಮೆಟ್ಟಿಲುಗಳನ್ನು ಈ ಬೆಟ್ಟವು ಹೊಂದಿದೆ. ಮುರುಗನ್ 6 ನಿವಾಸಗಳಲ್ಲಿ ಐದನೆಯದು ಈ ತಿರುತ್ತಣಿ ದೇವಾಲಯ. ಬೆಟ್ಟದ ಮೇಲಿರುವ ಈ ದೇವಸ್ಥಾನವನ್ನು ತಲುಪಲು ಒಳ್ಳೆಯ ರೋಡ್ ಸೌಕರ್ಯವಿದೆ. ಹಾಗೆಯೇ ದೇವಸ್ಥಾನ ಹಾಗೂ ಸರ್ಕಾರದ ಕಡೆಯಿಂದ ಬಸ್ಗಳು ಹಾಗೂ ವ್ಯಾನ್ಗಳನ್ನು ನಡೆಸಲಾಗುತ್ತಿದೆ. ಸ್ವಂತ ವೆಹಿಕಲ್ಸ್ ಅಲ್ಲಿ ಬರೋರಿಗೆ ಪಾರ್ಕಿಂಗ್ ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ. ಪಾರ್ಕಿಂಗ್ ಪ್ಲೇಸ್ ಇಂದ ಸ್ವಲ್ಪ ಮೆಟ್ಟಿಲುಗಳನ್ನ ಹತ್ಕೊಂಡು ಮೇಲ್ಗಡೆ ಇರುವ ದೇವಸ್ಥಾನಕ್ಕೆ ಬರಬೇಕಾಗುತ್ತೆ. ತುಂಬಾ ದೊಡ್ಡದಾಗಿದೆ ಈ ದೇವಸ್ಥಾನ ಹಾಗೂ ದೇವಸ್ಥಾನದ ಸುತ್ತಲೂ ಸಹ ತುಂಬಾ ಸುವಿಶಾಲವಾಗಿರುವ ಜಾಗ ಇದೆ. ಇಲ್ಲಿ ದೇವಸ್ಥಾನದ ಆಫೀಸ್ ಸಹ ಇದೆ. ಇಲ್ಲಿಂದ ನಮಗೆ ಬೇಕಾಗಿರೋ ಪೂಜೆಗಳಿಗೆ ಟೋಕನ್ಗಳನ್ನ ತಗೋಬಹುದು. ಮತ್ತೆ ವಯಸ್ಸಾಗಿರೋರಿಗೆ ಮತ್ತೆ ಕೈಲಾಗದಿರೋ ಇರೋರಿಗೆ ಇಲ್ಲಿ ವೀಲ್ ಚೇರ್ ಸಹಾಯ ಕೂಡ ಕೊಡ್ತಾರೆ. ಈ ದೇವಾಲಯವು ಹಲವಾರು ಪೌರಾಣಿಕ ಕಥೆಗಳ ಹಿನ್ನೆಲೆಯನ್ನು ಹೊಂದಿದೆ. ಈ ಬೆಟ್ಟದ ಬಗ್ಗೆ ಸ್ಕಂದ ಪುರಾಣ ಹಾಗೂ ತಣಗೈ ಪುರಾಣಗಳಲ್ಲಿ ವಿವರಿಸಿದ್ದಾರೆ. ತಿರುಚೆಂದೂರಿನಲ್ಲಿ ರಾಕ್ಷಸರಾಜ ಪದ್ಮಾಸುರನನ್ನು ಕೊಂದ ನಂತರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯು ಈ ತಿರುತ್ತಣಿ ಬೆಟ್ಟದ ಮೇಲೆ ಬಂದು ತಮ್ಮನ್ನು ತಾವು ಶಾಂತಗೊಳಿಸಿಕೊಂಡು ಈ ಬೆಟ್ಟದ ಮೇಲೆಯೇ ವಿಶ್ರಾಂತಿ ಪಡೆದರೆಂದು ಇಲ್ಲಿನ ಭಕ್ತರ ನಂಬಿಕೆ. ಹಾಗೂ ಮತ್ತೊಂದು ಪೌರಾಣಿಕ ನಂಬಿಕೆಯ ಪ್ರಕಾರ ಪ್ರಭು ಶ್ರೀರಾಮಚಂದ್ರರು ರಾವಣಾಸುರನನ್ನು ಕೊಂದ ನಂತರ ರಾಮೇಶ್ವರಮಲ್ಲಿ ಶಿವಪಾರ್ವತಿಗಳನ್ನು ಪೂಜಿಸಿ ನೇರವಾಗಿ ಈ ತಿರುತ್ತಣಿ ಬೆಟ್ಟಕ್ಕೆ ಬಂದರೆಂದು, ಇಲ್ಲಿರುವ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧಿಸಿದರಿಂದ ಪರಿಪೂರ್ಣ ಮನಃಶಾಂತಿ ಲಭಿಸಿತೆಂದು ಇಲ್ಲಿನ ಮೂಲಗಳ ಪ್ರಕಾರ ತಿಳಿದುಬರುತ್ತದೆ. ತಿರುತ್ತಣಿಯ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನವು ತುಂಬ ಪ್ರಾಚೀನವಾಗಿದ್ದು ಸುಮಾರು 1600 ವರ್ಷಗಳಿಗಿಂತಲೂ ಹಳೆಯದಾಗಿದ್ದು ಎಂದು ತಿಳಿದುಬರುತ್ತದೆ. ಪಲ್ಲವ ಹಾಗೂ ಚೋಳರಾಜರು ಈ ದೇವಸ್ಥಾನಕ್ಕೆ ಬಂದು ಇಲ್ಲಿನ ದೇವರನ್ನು ಆರಾಧಿಸಿದರೆಂದು ಇಲ್ಲಿನ ಶಾಸನಗಳ ಪ್ರಕಾರ ತಿಳಿದುಬರುತ್ತದೆ. ದೇವಸ್ಥಾನದ ಒಳಗಡೆ ತುಂಬ ದೊಡ್ಡದಾಗಿದೆ ಹಾಗೂ ಎಷ್ಟೇ ಜನ ಭಕ್ತರು ಬಂದ್ರೂ ಕ್ಯೂ ಸಿಸ್ಟಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಪೂರ್ತಿ ಕಲ್ಲಿನ ಮಂಟಪ ಆಗಿರುತ್ತೆ. ತುಂಬ ಹಳೆಯದಾದ ದೇವಸ್ಥಾನ. ದೇವಸ್ಥಾನದ ಒಳಗಡೆ ತುಂಬ ತಂಪಾಗಿರುತ್ತೆ, ನೋಡ್ತಾ ಇರ್ಬೋದು. ದೇವಸ್ಥಾನದ ಮೇಲ್ಗಡೆ ಸೀಲಿಂಗಲ್ಲೂ ಸಹ ತುಂಬ ಒಳ್ಳೊಳ್ಳೆ ಚಿತ್ರಗಳು, ರಂಗೋಲಿ ಥರ ಚಿತ್ರಗಳನ್ನು ಬಿಡಿಸಿದ್ದಾರೆ. ಹಾಗೂ ಪೂರ್ತಿ ಕಲ್ಲಿನ ಗೋಡೆಗಳು, ಕಲ್ಲಿನ ಕಂಬಗಳಿಂದ ಕೂಡಿದ್ದು ದೇವಸ್ಥಾನ ತುಂಬ ಹಳೆಯದೆಂದು ನೋಡುತ್ತಿದ್ದ ಹಾಗೆ ನಮಗೆ ತಿಳಿದು ಬರುತ್ತದೆ. ದೇವಸ್ಥಾನದಲ್ಲಿ ತುಂಬ ನಿಶಬ್ದವಾಗಿಯೂ ಹಾಗೂ ಪ್ರಶಾಂತವಾಗಿಯೂ ಇರುತ್ತದೆ. ಗರ್ಭಗುಡಿಯಲ್ಲಿ 3 ಮಂಟಪಗಳಿದ್ದು ದೇವರಿಗೆ ಬಲಗಡೆ ವಲ್ಲಿದೇವಿ, ಎಡಗಡೆ ದೇವಸೇನೆ, ಮಧ್ಯದ ಮಂಟಪದಲ್ಲಿ ದೇವರನ್ನು ನಾವು ನೋಡಬಹುದು. ಈ ದೇವಸ್ಥಾನದಲ್ಲಿ ತುಂಬ ಹತ್ತಿರದಿಂದನೇ ನಮಗೆ ದೇವರ ದರ್ಶನ ಆಗುತ್ತೆ. ನಾವು ಹೋಗಿದ್ದಿದ್ದ ದಿವಸ ಜನ ತುಂಬಾ ಕಮ್ಮಿ ಇದ್ದಿದ್ರಿಂದ ಎಲ್ಲರೂ ಸಹ ನಿಂತು ದೇವರನ್ನು ನೋಡಿಕೊಂಡೇ ಮುಂದೆ ಹೋಗ್ತಾ ಇದ್ರು. ನಾವು ಸಹ ಗರ್ಭಗುಡಿಯ ಬಾಗಿಲಲ್ಲಿ ನಿಂತು ಮನಸ್ಫೂರ್ತಿಯಾಗಿ ದೇವರ ದರ್ಶನ ಮಾಡಿಕೊಂಡೇ ಮುಂದೆ ಸಾಗಿದ್ವಿ. ಈ ದೇವಸ್ಥಾನದಲ್ಲಿ ಹಲವಾರು ರೀತಿಯ ಪೂಜೆಗಳನ್ನು ಮಾಡುತ್ತಾರೆ ಹಾಗೂ ಟಿಕೆಟ್ ಸಹ ಅವೈಲೇಬಲ್ ಇರುತ್ತೆ. ದೇವಸ್ಥಾನದ ಎದುರುಗಡೆ ಇರುವ ಆಫೀಸ್ನಲ್ಲಿಯೇ ನಮಗೆ ಟಿಕೆಟ್ ಸಿಗುತ್ತೆ ಮತ್ತು ಆನ್ಲೈನಲ್ಲೂ ಸಹ ನಾವು ಬುಕ್ ಮಾಡ್ಕೊಂಡು ಬರ್ಬೋದು. ಕೆಲವೊಂದು ಪೂಜೆಗಳಿಗೆ ಕಂಪಲ್ಸರಿ ಆನ್ಲೈನ್ ಟಿಕೆಟ್ಸ್ ಅಷ್ಟೇ ಅವೈಲೇಬಲ್ ಇರುತ್ತೆ. ನಾವು ಸಾಯಂಕಾಲ 5 ಗಂಟೆಗೆ ನಡೆಯುವ ಅಭಿಷೇಕ ಮತ್ತು ಪೂಜೆಗೆ ಟಿಕೆಟ್ಸ್ ಬುಕ್ ಮಾಡ್ಕೊಂಡಿದ್ವಿ. ದೇವರ ಎದುರುಗಡೆನೆ ತುಂಬ ಹತ್ತಿರದಿಂದ ಕೂತ್ಕೊಂಡು ನಾವು ಅಭಿಷೇಕನ ಮತ್ತು ಪೂಜೆಯನ್ನು ನೋಡ್ಬೋದು. ಇಂದ್ರನ ಮಗಳಾದ ದೇವಸೇನೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಯು ಮದುವೆ ಆದಾಗ ಇಂದ್ರನು ಸ್ವಾಮಿಯವರಿಗೆ ಒಂದು ಗಂಧದ ಕಲ್ಲನ್ನು ಹಾಗೂ ತನ್ನ ಆನೆಯಾದ ಐರಾವತವನ್ನು ಬಹುಮಾನವಾಗಿ ನೀಡಿರುತ್ತಾರೆ. ಅದೇ ಗಂಧದ ಕಲ್ಲಿನಿಂದ ತೇಯ್ದ ಗಂಧದಿಂದಲೇ ಈಗಲೂ ಸಹ ಸ್ವಾಮಿಯವರನ್ನು ಅಲಂಕರಿಸುತ್ತಾರೆ. ಹಾಗೆ ದೇವಸ್ಥಾನದ ಎದುರುಗಡೆ ನಾವು ನೋಡ್ಬೋದು, ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿರುವ ಆನೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಐರಾವತ ಆನೆಯನ್ನು ಪ್ರತಿಷ್ಠಾಪಿಸಿರುವ ಪ್ರಪಂಚದ ಏಕೈಕ ದೇವಸ್ಥಾನ ಇದಾಗಿರುತ್ತದೆ. ಇವತ್ತಿನ ಈ ದೇವಸ್ಥಾನ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Please subscribe my channel. Thank you all.